ಬ್ಯೂಟಿಗೆ ಕಾರಣ ಹದಿನೈದು ಲಕ್ಷ ತೊಂಬತ್ತೈದು ಸಾವಿರದ ಇನ್ನೂರ.
ಕಾರಣ ಮಾಡೋದಕ್ಕೆ ಬೆಲೆನೇ ಇಲ್ವಾ?
ಮದುವೆ ಮದುವೆ ಅಯ್ಯೋ ಮದುವೆ ಬೇಜಾರಾಗ್ತಿರ್ಲಿಲ್ಲ. ನನ್ನ ಫ್ರೆಂಡೇ ಹತ್ತು ಹದಿನ ನಡೆ ಏನು ಫಾಲೋವರ್ಸೇ ನಮಗೆ ಲೈಕ್ಸ್ ಕೊಡಲ್ಲ.
ನಾನು
ಅವ್ರು ಜಸ್ಟ್ ಯಾಕೆ ನಮ್ಮನ್ನು ಫಾಲೋ ಮಾಡ್ತಾರೆ
ಮನೇಲಿ ವಿಡಿಯೋಸ್ ಮಾಡೋಕೆ ಸಪೋರ್ಟ್ ಇದೆಯಾ?
ಇದೆ
ಇವ್ರ ಮನೇಲಿದೆ, ನಮ್ಮ ಮನೇಲಿ ಇಲ್ಲ.
ಅಂದರೆ ಇದು ಇಲ್ಲ ಅಂದ್ರೆ ಹಂಗಲ್ಲ, ಪಾಪ ಅವಳಿಗೆ ಫ್ಯಾ ಮದುವೆ ಆಗಿರೋದ್ರಿಂದ ಪಾಪು ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ. ಈಗ ನಾನು ಸಿಂಗಲ್ ಇರೋದ್ರಿಂದ ನಮ್ಮ ಮನೇಲಿ ನಾನು ಪಟ ಪಟ ಕೆಲಸ ಮಾಡ್ಕೊಂಡು ನಾನು ವೀಡಿಯೋ ನಾನು ಎಡಿಟ್ ಮಾಡೋದು. ಈಗಲೂ ಅಷ್ಟೇ ಪಾಪ ಅವಳಿಗೆ ವೀಡಿಯೋ ಎಡಿಟ್ ಎಲ್ಲ ಮಾಡ್ಕೊಡ್ತೀನಿ. ಅವಳೇ ತಮ್ನೇಲ್ ಮಾಡಿಕೊಂಡು ಅವಳೇ ವೀಡಿಯೋ ಎಡಿಟ್ ಮಾಡಿಬಿಟ್ಟು ಎಲ್ಲೆಲ್ಲೋ ಹಾ ಬಂದು ಹಾಕ್ತಿರ್ತಾಳೆ. ಪಾಪ ತುಂಬ ಕಷ್ಟಪಡ್ತಾಳೆ. ಆ ಆ ಕಷ್ಟಪಟ್ಟಿದ್ದ ತಕ್ಕನಾಗಿ ವ್ಯೂಸ್ ಇರೋದಿಲ್ಲ, ಲೈಕ್ಸ್ ಇರೋದಿಲ್ಲ, ಅದು ತುಂಬ ನಮಗೆ ಬೇಜಾರಾಗುತ್ತೆ. It's okay, ಇವಾಗಷ್ಟೇ ಸ್ಟಾರ್ಟ್ ಮಾಡಿರೋದಲ್ವಾ, ಇನ್ನೂ ಟೈಮ್ ಇದೆ. ಸುಮ್ಮನೆ ಒಂದೇ ಸಲಕ್ಕೆ ಫುಲ್ ಮೆಟ್ಲು ಹತ್ಬೇಕಂದ್ರೆ ನಮ್ಮ ಕೈಲಾಗಲ್ಲ, ಸ್ಟೆಪ್ ಬೈ ಸ್ಟೆಪ್ ಹೋಗಲೇಬೇಕಾಗುತ್ತೆ.
ಇಲ್ಲಪ್ಪ, ನನಗೆ ಆ ವಿಚಾರದ ಬಗ್ಗೆ ತುಂಬ ಬೇಜಾರಿದೆ. ಯಾಕಂದರೆ ಇವಳ ಅಕೌಂಟು ಎಷ್ಟು ಸಾವಿರ ಜನ ಹೋಗಿದೆಯಾ ತೋರಿಸು, ಅದನ್ನೊಂಚೂರು ತೋರಿಸು ನೋಡಿ.
ಆ್ಯಕ್ಚುಲಿ ಅದ್ರ ನೆಕ್ಸ್ಟ್ ಕ್ವಶನ್ ಇದೆ.
ಇದೆಯಾ?
ಹ್ಞೂ
ಓಕೆ, ಅದು ನೆಕ್ಸ್ಟ್ ಆನ್ಸರ್ ಮಾಡೋಣ. ನಿಮ್ಮಿಬ್ರ ಮಧ್ಯೆ ಏನಾದರೂ ಗಲಾಟೆ ಆಗಿದ್ಯಾ? ಮಾತು ಬಿಟ್ಟಿದ್ದು ಇದುವರೆಗೂ ಆ ಥರ ಗಲಾಟೆ ಏನು ಮಾಡ್ಕೊಂಡ್ಲಲ್ಲ?
ಆ್ಯಕ್ಚುಲಿ ಗಲಾಟೆ ಅಲ್ಲ, ಮಾಡ್ಕೊಂಡೇ ಇಲ್ಲ ನಾವು. ಅಂದರೆ ಈ ಅಕ್ಕ ತಂಗಿಯರು ಬೇರೆ ಬೇರೆಯವರೆಲ್ಲ ಹೊಡ್ಕೊಂಡಿದ್ದಾರೆ, ಒಂದು ಮಾತು ಬಿಟ್ಟಿದ್ದಾರೆ.
ಹ್ಮ್
ನಮ್ಮಿಬ್ಬರ ಮಧ್ಯೆ ಆಗೇ ಇಲ್ಲ ತಾನೇ ಅದು. ನಮ್ಗೆ ನನ್ಗೆ ನೆನಪೇ ಇಲ್ಲ, ನೆನಪಿರಕ್ಕೆ ನಾವು ಜಗಳನೇ ಆಡಿಲ್ಲ.
ಇಲ್ಲ, ನಮ್ಮಿಬ್ರ ಮಧ್ಯೆ ಜಗಳನೇ, ನಾವು ಯಾವತ್ತು ಜಗಳನೇ ಆಡಿಲ್ಲ.
ಹಾಂ, ನಾನು ಐದು ವರ್ಷ ಆರು ವರ್ಷ ಹೊರಗಡೆ ಓದಕ್ಕಿದ್ದೆ.
ಅದೇ
ಹಂಗೆ ಮನೆಗೆ ಬರ್ತಿದ್ದಂಗೆ ಅದು ಸಪ್ರೇಟ್ ಬಾಂಡಿಂಗ್ ಆಯಿತು.
ನಮ್ಮ ಮತ್ತೊಂದೇನು ಗೊತ್ತಾ, ನಮ್ಮಿಬ್ರು ಮೈಂಡ್ ಸೆಟ್ಟು ಹಿಂಗಿದೆ. ಹಿಂಗೆ ಹಿಂಗಿದ್ರೆ ಅದೇನಾದ್ರು ಹೊಡೆದಾಟ ಆಗ್ತಿತ್ತೇನೋ. ನಾವಿಬ್ರು ಹಿಂಗೆ ಹಿಂಗಿರೋದ್ರಿಂದ ಹ್ಮ್ ಅದಕ್ಕೆ ಹೊಡೆದಾಟ ಆಗಿಲ್ಲ ಇದುವರೆಗೂ.
ಅಂದರೆ ಸೇಮ್ ಮೆಂಟಾಲಿಟಿ ಅಂತ ಯಾವ ಜಗಳನೂ ಆಗಿಲ್ಲ. ಹ್ಞೂ ಇದೊಂದು ಕಾಮನ್ ಕ್ವಶನ್ ನನಗೆ, ನಿಮ್ಮ ಮದುವೆ ಯಾವಾಗ?
ಯಾವ್ದು ಆದವಾಗ
ಇದನ್ನು ಲಾಸ್ಟ್ ಆನ್ಸರ್ ಮಾಡ್ತೀನಿ.
ಹ್ಮ್ ಒಂದು ಸಾಂಗ್ ಡೆಡಿಕೇಟ್ ಮಾಡಿ ನಿಮ್ಮ ಪಾರ್ಟ್ನರ್ಗೆ. ಓ ನನ್ನೋಲವೇ ನನ್ನೋಲವೇ ಹೀಗೊಂದು ಹೃದಯ ನನ್ನಲ್ಲೂ ಇದೆಯ ಎನ್ನುವ ಶಂಕೆಯು ಮೂಡುತ್ತಿದೆ
ಯಪ್ಪಾ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತ.
ಇದೆ.
ಸಾಕಕ್ಕ,
ಇದೇ ಸಾಂಗ್ ತಕ್ಷಣ ಜ್ಞಾಪಕಕ್ಕೆ ಬಂದಿದ್ದು ಅದೇ ಸಾಂಗು, ಅದಕ್ಕೆ ಅವಳಿಗೆ ಡೆಡಿಕೇಶನ್ ಮಾಡಿದೆ.
Thanks.
ಹಾಂ,
Okay, actually beauty ಇದು ನನ್ನ ಫ್ರೆಂಡೇ ಹಾಕಿರೋದು.
beauty.
ಬ್ಯೂಟಿ ಅಂದರೆ ಏನಂದರೆ, ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳು ಈಗ ಕಾಮನ್ನಾಗಿ A B C D F ಅಂತೆಲ್ಲ ಬಂದುಬಿಟ್ರೆ ಸ್ಪೆಲ್ಲಿಂಗ್ ಪ್ರಕಾರನೇ ಹೆಸರು ಬರುತ್ತೆ. ಈಗ ಚೇತು ಅಂದರೆ ಸಿ ಅಂದರೆ ಸ್ಟಾರ್ಟಿಂಗಲ್ಲಿ ಬರುತ್ತೆ, ಎ ನೆಕ್ಸ್ಟ್.
ಹ್ಞೂ ಹಾಂ
ನಂದು ಎಸ್ ಇರೋದ್ರಿಂದ ಯಾವಾಗಲೂ ನಾನು ಲೀಸ್ಟಲ್ಲಿ ಕೆಳಗೆ ಇರ್ತೀನಿ. ಸುಪ್ರಿಯಾ ಅನ್ನೋದು ಅವಳು ಸುಪ್ಪಿ ಬೆಸ್ಟಿ ಅಂತ ಹಾಕೊಬಿಟ್ಟಿದ್ಲು. ನಾನು ಯಾವಾಗಲೂ ಕೆಳಗಿರ್ತಿದ್ದೆ. ನಂಗೆ ಸಿಟ್ಟು ಬಂತು, ನೀನು ಈ ರೀತಿ ಎಲ್ಲ ಹೆಸರು ಆ್ಯಡ್ ಮಾಡ್ತೀಯ, ನಮ್ಮ ಫ್ರೆಂಡ್ಸ್ ಎಲ್ಲ ಮೇಲಿದೆ ಲಿಸ್ಟು, ನಾನು ಮಾತ್ರ ಕೆಳಗಡೆ ಹಾಕ್ತೀಯ ಅಂತ ನಾನೇ ಪದೇ ಪದೇ ಹೇಳ್ತಿದ್ದೆ. ನಾನೇ ಅವಳ ಫೋನ್ ಒಂದಿನ ತಗೊಂಡು ಬ್ಯೂಟಿ ಅಂತ ಆ್ಯಡ್ ಮಾಡ್ಕೊಂಡಿದ್ದೆ. ಬಿ ಅಂದರೆ ಫಸ್ಟ್ ಬರ್ತೀನಿ ನಾನು ಅಂತ.
ಬಿ ಅಂದ್ರೆ ಬ್ಯೂಟಿ ನಂದೇ ಫಸ್ಟ್ ಬರುತ್ತಲ್ಲ, ಆ ಹೆಸರು ಪಾಪ ನಂಗೆ ಬೇಜಾರಾಗುತ್ತಂತ ಅವಳು ಅಳಿಸ್ಲೇ ಇಲ್ಲ, ಹಾಗೆ ಇಟ್ಕೊಂಡಿದ್ಲು. ಅವಳು ನನ್ನ ಬರ್ತಡೇ ದಿನ ಯಾರಿಗೆ ನನ್ನ ಕಾಂಟ್ಯಾಕ್ಟ್ ಕಳ್ಸಿದ್ರು ಬ್ಯೂಟಿ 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 ಅಂತ ಹೋಗ್ತಿದ್ದೆ. ಅವ್ರ ಅಣ್ಣ ಕಳ್ಸಿದ್ರು ಬ್ಯೂಟಿ, ನನ್ನ ಫ್ರೆಂಡ್ಸಿಗೆ ಒಂದು ಎರಡು ಮೂರು ಜನ ಹುಡುಗರಿಗೆ ಕಳ್ಸಿದಾರೆ, ಅವರು ಬ್ಯೂಟಿನ ಅಂತ ಆ್ಯಡ್ ಮಾಡ್ಕೊಂಡಿದ್ದಾರೆ. ಅದರಲ್ಲೇ ಇದೊಂದು ಬ್ಯೂಟಿ. ನಿಜವಾಗ್ಲೂ ಆ ಬ್ಯಾಡ ನನಗೆ ಹೆಸರು ಆ ತಕ್ಕನಾಗಿಲ್ಲ, ನಾನು ನಾನು ಸುಮ್ಮನೆ ಆ್ಯಡ್ ಮಾಡಿದ್ದದು. ಬಿ ಅನ್ನೋ ಹೆಸರು ಸ್ಟಾರ್ಟಿಂಗ್ ಬರುತ್ತೆ ಅನ್ಕಷ್ಟೆ.
ಹ್ಮ್ ಆದ್ರೂ ಒಂಥರ ಸ್ಟೋರಿ ತುಂಬಾ ಚೆನ್ನಾಗಿದೆ.
thanks.
ಈ ಥರ ನಂಗೆ ಯಾವತ್ತೂ ಆಗಿಲ್ಲ. ಹ್ಮ್ ನಿಮ್ದೆಲ್ಲ ಬಿಡಿ, ನನ್ನ ಸೊಸೆ ಏನ್ ಮಾಡ್ತಿದ್ದಾಳವ್ವ ನಮ್ಮಣ್ಣ ಒಡ್ಗೋಡಿಯಿಂದ. ಹ್ಮ್
ಏನು ಮಾಡ್ತಿದ್ದಾಳೆ ಅಂದರೆ ಆಟ ಆಡ್ತಿರ್ತಾಳೆ, ಮಲಗಿರ್ತಾಳೆ, ಕುಣಿತಿರ್ತಾಳೆ, ಅಳ್ತಿರ್ತಾಳೆ.
ಈಗ ಸದ್ಯಕ್ಕೆ ಈ ಸದ್ಯಕ್ಕೆ ಪಾಪ ಗೊತ್ತಾ, ಇಂಜೆಕ್ಷನ್ ತಗೊಂಡು ಚುಯ್ಯ ಚುಯ್ಯ ಅಂತ ತೋರಿಸ್ತಾ ಮಲಗಿದಾಳಲ್ಲಿ.
ಮಲಗಿದ್ದಾಳೆ, ಜ್ವರ ಬರ್ತಾ ಇದೆ.
ಒಂದು ಐದು ನಿಮಿಷ ಗ್ಯಾಪಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ.
ಅವಳೇ ಇಲ್ಲಿದ್ದಿದ್ರೆ ಈ ಮೊಬೈಲ್ ಅಲ್ಲೆಲ್ಲ ಇರ್ತಿತ್ತು.
What a smile expression sisters and your friendship strongly in ever. Oh my god, my brother ಇವನು Manja.
Thanks thanks.
Thank you so much Manjanna. Manjanna ಅಲ್ಲ, ಮಂಜು ತಮ್ಮ.
ಹ್ಞೂ ಅಕ್ಕ ತಂಗಿ ಜೋಡಿ ಸೂಪರು, ಯಾವತ್ತೂ ಇಷ್ಟೇ ಖುಷಿಯಾಗಿರಿ. Thanks ಅಣ್ಣ, ಯಾವಾಗಲೂ ಖುಷಿಯಾಗಿರ್ತೀವಿ.
Thank you.
ಇಲ್ಲಿವರೆಗೂ ಬಾಂಡಿಂಗ್ ಇಷ್ಟು ಚೆನ್ನಾಗಿದೆ ಅಂದರೆ ಇನ್ನಿನ್ನು ನಾನು ಮದುವೆಯಾಗಿ ಹೋಗ್ತೀನಿ, ಇವಳು ದೂರ ಇರ್ತಾಳೆ, ಇನ್ನೂ ಬಾಂಡಿಂಗ್ ಸ್ಟ್ರಾಂಗ್ ಆಗುತ್ತೆ. ಅದು ಅದು ಯಾವತ್ತೂ ಡಿವೈಡ್ ಆಗಲ್ಲ ಅಲ್ಲನೇ?
ನಿಮ್ ನಿಮ್ಗೊಂದು ವಿಚಾರ ಗೊತ್ತಾ, ನಾ ಮದುವೆ ಆಗಿ ಬಿಟ್ಟು ಹೋಗ್ತೀನಿ ಅಂತ ಇವಳು ಬೇಜಾರು ಮಾಡ್ತಾ ಇದ್ಲ. ನಾನು ಮದುವೆ ಬಿಟ್ಟು ಹೋಗಿಲ್ಲ, ನಮ್ಮ ಮನೇಲೇ ಇದ್ದೀನಿ ಇಲ್ಲೇ, ನಮ್ಮ ಫ್ಯಾಮಿಲಿ ಸಮೇತ ನಮ್ಮ ಅಮ್ಮನ ಮನೇಲೇ ಇರೋದು ನಾನು. ಇವಳಿಗೆ ಬಿಟ್ಟು ಹೋತಾಳಂತ ನಾನು ಅಳ್ಬೇಕು ಈಗ. ಇವಳು ಖಂಡಿತ ಇಲ್ಲಿ ಇರೋಕ್ಕಾಗಲ್ಲ. ನಮ್ಮ ಮನೇಲಿ ನಾವು ಒಬ್ಳೆ, ನಾನು ಅಮ್ಮನ ಮನೇಲೇ ಇರ್ಬೇಕು, ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಇಲ್ಲ. ಇವಳ ಮನೆ ನಂಗೆ ಅಲ್ಲ, ಇವಳು ಎರಡನೇದವಳು. ಇವಳಿಗೆ ಹೋಗ್ಬೇಕಾದ್ರೆ ನಾನು ಕ್ರೈ ಮಾಡ್ಬೇಕಾ ಅಂತ. ಈಗ ಇವಳು ಮದುವೆ ಆದಷ್ಟು ಲೇಟ್ ಆಗಲಿ ಅಂತಾನೆ ನಾನು ಹಾರೈಸ್ತಾ ಇದ್ದೀನಿ.
ನೋಡಿ, ನೀವು ನೋಡ್ರೆ ಮದುವೆ ಆಗಿ ಮದುವೆ ಆಗಿ ಅಂತೀರ, ನೋಡಿ ಮದುವೆ ಆಗಬೇಡಿ ಅಂತ. ನಾನು ಯಾರ ಮಾತು ಕೇಳಿ?
ಇವಳು ಮದುವೆ ಆದ್ರೆ ನಾನು ಬಿಟ್ಟು ಬಿಡ್ತಾ
ಮೋನು ನೆಕ್ಸ್ಟ್ ಲೆವೆಲ್ ಅಂತ. ಯಾವ ರೀತಿ ನೆಕ್ಸ್ಟ್ ಲೆವೆಲ್?
ಈ ರೀತಿ
ವಿಡಿಯೋಸ್ ನೆಕ್ಸ್ಟ್ ಲೆವೆಲಾ, ಈ ರೀತಿ ನೆಕ್ಸ್ಟ್ ಲೆವೆಲಾ, ಮಾತಲ್ಲಿ ನೆಕ್ಸ್ಟ್ ಲೆವೆಲಾ? ಏನಪ್ಪ ಕ್ವಶನ್ ಕೇಳಂದ್ರೆ ಈ ರೀತಿ ನೆಕ್ಸ್ಟ್ ಲೆವೆಲ್ ಅಂದರೆ ನಾವು ಎಂತ ಅಂತ ತಿಳ್ಕೊಬೇಕು?
ನೆಕ್ಸ್ಟ್ ಲೆವೆಲ್. ಆಮೇಲೆ
ನೆಕ್ಸ್ಟು ನಿಮ್ಮ ಬ್ಯೂಟಿಗೆ ಕಾರಣ ಏನು?
ಕಾರಣ ಏನು?
Fair and lovely.
ನಮಗೆಲ್ಲ ಗೊತ್ತಾಗೋಯ್ತು.
ಅದು ಬಿಟ್ಟರೆ ನಾವೇನು ಯೂಸ್ ಮಾಡಲ್ಲ. ಒಂದು ಕಾ ಯಾವುದೇ ರೀತಿ ಕಾಸ್ಮೆಟಿಕ್ ಹೆಸರು ಗೊತ್ತಿಲ್ಲ ನಮಗೆ.
ಏ ಕಾಜಲಿಸ್ತಾನೆ
ಹಾಂ, ಪೌಡ್ರು, ಕಾಜಲು, ಫೇರ್ ನಾರ್ಮಲ್ ನಾರ್ಮಲಾಗಿ ಗರ್ಲ್ಸ್ ಇಷ್ಟು ಹಚ್ತಾರೆ, ಮತ್ತು ಇನ್ನೇ ಬೇರೆ ಬೇರೆ ಹಚ್ತಾರನ ನಮ್ಗೆ ಗೊತ್ತಿಲ್ಲ.
ನಾನು ಹಚ್ಚಲ್ಲ.
ಇಷ್ಟೇ ಸುಳ್ಳು ಅಂತ ಹೇಳಲ್ಲ, ಪ್ರಾಮಿಸ್.
ನಮ್ಮ ಬ್ಯೂಟಿ ಸೀಕ್ರೆಟ್ ಇಷ್ಟೇ. ಇವಳು ಅದನ್ನಾರು ಹಚ್ತಾಳೆ, ನಂಗೆ ಅದು ಹಚ್ಚಿರು ಚೆನ್ನಾಗಿ ಕಾಣಲ್ಲ.
ಹ್ಞೂ ಹೌದೌದು, ಪಾಪ
ಅದಕ್ಕೆ ನಾ ಬರೀ ಹಿಂಗೆ ನ್ಯಾಚುರಲ್ ಬ್ಯೂಟಿ.
ಗೊತ್ತಾಯ್ತಾ? ನೀವು ಫೇರ್ ಅಂಡ್ ಲವ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸ್ತೀರ. ಕ್ವಶನ್ ಕೇಳಿ ಅಂತ ನಾನು ಹಾಕಿದ್ದು, ಮೇಡಮ್ ಅವರು ನೋಡಿ loves me loves me loves me ಅಂತ ಹಾಕ್ಯಾಳ. Always loves.
<laughs> ನನಗೆ ಕ್ವಶನ್ ಹಾಕೋಳೆ ವಾಪಸ್ಸು. ನಿಮ್ಮ ಅಕೌಂಟು ಇಷ್ಟೆಲ್ಲ ರೀಚ್ ಆಗುತ್ತೆ, ಬಟ್ ಫಾಲೋವರ್ಸ್ ಯಾಕಿಲ್ಲ? ನಿಮಗಲ್ಲ, ನಮಗೂ ಬರ್ತಾ ಇದೆ. ಅಕ್ ನನ್ನ ಅಕೌಂಟು ಹದಿನೈದು ಲಕ್ಷ ರೀಚ್ ಆಗಿದೆ, ಒನ್ ಪಾಯಿಂಟ್ ಫೈವ್ ಅಂದರೆ ಹದಿನೈದು ಲಕ್ಷ ರೀಚ್ ಆಗಿದೆ. ಒಂದು ಒಂದು ವೀಡಿಯೋ ರೀಸೆಂಟಾಗಿ ಹದಿಮೂರು ಲಕ್ಷ ಏನೋ ರೀಚ್ ಆಗಿದೆ, ನಲ್ವತ್ತು ಒಂಬತ್ತು ಸಾವಿರ ನಲ್ವತ್ತೆಂಟು ಸಾವಿರ.
ತೋರ್ಸು ಅದನ್ನ ವಿತ್ ಪ್ರೂಫು, ಯಾಕೆ ಸುಮ್ಮನೆ ಅಲ್ಲಿ ಕನ್ಫ್ಯೂಸ್. ಭಾಳ ಬೇಜಾರಿದೆ ಅಪ್ಪ ಫಾಲೋವರ್ಸ್ ನೋಡಿದ್ರೆ.
ಸಿ ನನ್ನ ಅಕೌಂಟ್ ರೀಚ್ ಆಗಿರೋದು ನಿಮಗೆ ಉಲ್ಟಾ ಕಾಣಿಸ್ತಿರ್ಬೋದು, ಬಟ್ ನನ್ನ ಅಕೌಂಟ್ ರೀಚ್ ಆಗಿರೋದು ಎಷ್ಟು ಅಂದರೆ ಹದಿನೈದು ಲಕ್ಷ ತೊಂಬತ್ತೈದು ಸಾವಿರದ ಇನ್ನೂರ ಎಪ್ಪತ್ತೇಳು ಜನಕ್ಕೆ ರೀಚ್ ಆಗಿದೆ ನನ್ನ ಅಕೌಂಟು.
ಹ್ಞೂ
ಬಟ್ ಹಾಂ ಒಂದು ಪಾಯಿಂಟ್ ಐದು ಮಿಲಿಯನ್ ರೀಚ್ ಆದ್ರೂ ನಮಗೆ ಫಾಲೋವರ್ಸ್ ಬರಲ್ಲ.
ಒಂದು ಪಾಯಿಂಟ್ ಐದು ಮಿಲಿಯನ್. ಹ್ಮ್
ವಾಯ್ ಅಂದರೆ ನಾವು ಒಳ್ಳೆ ರೀತಿಲಿ ಡ್ರೆಸ್ ಹಾಕೊಂಡು ಒಳ್ಳೆ ರೀತಿ ರೀಲ್ಸ್ ಮಾಡ್ಕೊಂಡು ಅದು ಒಳ್ಳೆ ಹಾಡನ್ನ ಕನ್ನಡ ಸಾಂಗ್ಸ್ನೇ ನಾವು ರೀಲ್ಸ್ ಮಾಡೋದ್ರಿಂದ ಯಾವ ಯೂಸು ಇಲ್ಲ, ಯಾರೂ ಬೆಳೆಸಲ್ಲ.
ಟ್ರೋಲ್ ಅಣ್ಣರಿಗೆ ನಾನೊಂದು ಮೆಸೇಜ್ ಕೊಡ್ಬೇಕಿದ್ರಿಂದ, ಯಾಕ್ರಣ ನೀವು ಯಾರ್ಯಾರನ್ನೋ ಬೆಳೆಸ್ತೀರಂತೆ, ನಾವು ಇಷ್ಟೊಂದು ಕಷ್ಟಪಟ್ಟು ನಮ್ಗೆ ಇಷ್ಟು ರೀಚ್ ಆದ್ರೂ ನಿಮ್ಗೆ ಅಕೌಂಟ್ ಒಂದು ನನ್ನ ಕಣ್ಣಿಗೆ ಕಾಣಿಸಿಲ್ವಾ?
ಹ್ಞೂ
ಯಾರ್ಯಾರನ್ನೋ ಬಟ್ಟೆ ಬಿಚ್ಕ ಕುಣಿಯೋರ್ನೆಲ್ಲ ವಿಡಿಯೋ ಮಾಡಾಕಿರಿ.
ಬಟ್ಟೆ ಬಿಚ್ಕೊಂಡವ್ರು ಕುಣಿಯೋರ್ಕಿಂತ ರೀಸನ್ ಇಲ್ದೆ ಮಾತಾಡೋರ್ನ ಸಿಂಗರ್ ಅಂತೆ, ಡ್ಯಾನ್ಸರ್ಸ್ ಅಂತೆ, ಏನೇನೋ ಮಾಡಿ ಎಲ್ಲೆಲ್ಲಿಗೋ ಕಳಿಸ್ತಾ ಇದ್ದೀರಾ.
ಹಾ ಹಾ ಹ್ಮ್ ಅಯ್ಯಪ್ಪ, ನಾನು ನನ್ನ ಅಕೌಂಟಲ್ಲೂ ಹ್ಮ್
ನಮಗೆ ಎಲ್ಲಿಗೂ ಕಳಿಸೋದು ಬೇಡ, ನಮ್ಗೆ ಜಸ್ಟ್ ಒಂದು ಅಕೌಂಟ್ ರೀಚ್ ಆಗಿ ನಾವು ಗುರುತಿಸೋ ಲೆವೆಲಿಗಾರು ಆಗಬೇಕು ಅಂತ. ಹಳ್ಳಿ ಜನನೂ ಇಂಪಾರ್ಟೆಂಟ್ ಅಲ್ವಾ?
ಆದ್ರೆ ನೀವೇ ಹೇಳ್ತೀರಿ ಶಿಸ್ತಾಗಿ ವಿಡಿಯೋ ಮಾಡ್ರಮ್ಮ, ಶಿಸ್ತಾಗಿ ವಿಡಿಯೋ ಮಾಡಿ ಅಂತ. ಆ ಶಿಸ್ತು ಎಲ್ಲಿದೆ? ಎಲ್ಲಿದೆ ಸಮಾನತೆ? ಸಮಾನತೆನೇ ಇಲ್ಲ ಯಪ್ಪ. ನಾವು ಇಷ್ಟು ಶಿಸ್ತಾಗಿ ವಿಡಿಯೋ ಮಾಡ್ತೀವಿ, ಉದಾಹರಣೆಗೆ ನಮ್ಮನ್ನ ನಾವೇ ತಗಂತೀವಿ, ನಮ್ಮ ಪ್ರಕಾರ ಓಕೆ, ಇದು ಓಕೆ, ಇನ್ನು ಇನ್ನೂ ಶಿಸ್ತಾಗಿ ವಿಡಿಯೋ ಮಾಡಕ್ ಬರಲ್ಲ, ಇನ್ನು ಬಟ್ಟೆ ಹಾಕೊಂಡು ನಮಗೆ ಸದ್ಯಕ್ಕೆ ನಾವು ಇಷ್ಟೇ ಹಾಕೋಣ, ನಮಗೆ ಬರೋದೇ ಇಷ್ಟು, ಇದಕ್ಕಿಂತ ಬಿಚ್ಚಕ್ಕೂ ನಮಗೆ ಬರಲ್ಲ. ನಾ ಇಂಥವ್ರನ್ನ ಅಂದ್ರೆ ನಮ್ಮನ್ನೇ ನಾವು ಬೆಳೆಸಿ ಅಂತ ಕೇಳ್ತಾ ಇಲ್ಲ, ನಮ್ಮಂಥವ್ರು ಸುಮಾರು ಜನನೂ ನಾವು ನೋಡಿದೀವಿ. ನಿಮಗೆ ಮತ್ತೆ ಇನ್ಯಾರನ್ನ ಬೆಳೆಸ್ಬೇಕಿದೆ ಹಂಗಾದ್ರೆ? ನೀವು ಯಾರ್ಯಾರನ್ನೋ, ನಾನು ತುಂಬಾ ಜನ ನೋಡಿದ್ದೀನಿ ಟ್ರೋಲ್ ಮಾಡಿರ್ತೀರಿ, ಅವರು ನೀವು ಟ್ರೋಲ್ ಮಾಡಿದ್ದೀರಿ, ಅವ್ರನ್ನ ಬೆಳೆಸ್ತೀರಿ, ಓಕೆ ಅಲ್ಲ. ಇವಳ ಅಕೌಂಟ್ ನೋಡಿ, ನಾವು ಇಬ್ರು ಎಷ್ಟು ಶ್ರಮ ಹಾಕಿದೀವಿ ಅಂತ ನಮ್ಮ ಮಾತ್ರ ಗೊತ್ತು. ನಾ ಯೂಟ್ಯೂಬ್ ಕಾರಣದಿಂದ ನಾನು ಇನ್ಸ್ಟಾಗ್ರಾಮ್ ಅಷ್ಟು ಕಡೆ ಹೋಗ್ತಾ ಇಲ್ಲ ನಾನು, ನಮ್ದು ಯಾರ್ಯಾರು ಮೇಂಟೈನ್ ಮಾಡೋಕ್ಕಾಗಲ್ಲ ಅಣ್ಣ, ಎರಡೆರಡು ಒಂದು ಮೇಂಟೈನ್ ಮಾಡೋದೇ ಸಾಕಾಗಿದೆ. ಆದರೆ ಅದೇ ಅದೇ ರೀಚ್ ಎಷ್ಟಾಗುತ್ತೆ, ಆದರೆ ಫಾಲೋವರ್ಸ್ ಆಗಲ್ಲ. ಫಾಲೋವರ್ಸ್ ಆಗ್ಬೇಕಂದ್ರೆ ನಿಮ್ಮಂಥವ್ರು ಸಪೋರ್ಟ್ ಮಾಡಬೇಕು, ನಿಮ್ಮಂಥವ್ರು ನಮಗೆ ಸಪೋರ್ಟ್ ಮಾಡಲ್ಲ.
ಹ್ಞೂ ಇದು ಪ್ರಾಬ್ಲಮ್.
ನಮ್ಮ ಶ್ರಮದಿಂದನೇ ನಾವು ಸಪೋರ್ಟ್ ಆಗಿ ಹೋಗ್ಬೇಕು ಅಂದ್ರೆ ನಾನಂತೂ ಅಡುಗು ಲಜ್ಜೆ ಆಗಿರ್ತೀನಿ.
ಅದಕ್ಕೆ
ಬ್ರದರ್ಸು ಬ್ರದರ್ಸು ಯಾರಿಗೆ ಬ್ರದರ್ಸ್ರಪ್ಪ?
ಹ್ಞೂ ಅದಕ್ಕಾಗಿ ಅಕೌಂಟ್ ರೀಚ್ ಆಗ್ತಿಲ್ಲ ಅಷ್ಟೇ.
ನಂಗೆ ಭಾಳ ಬೇಜಾರಾಗಿದೆ ಆಯ್ತಾ.
ಅದಕ್ಕೆ ತುಂಬ ಮನದಾಳದ ಮಾತುಗಳು ಇದು. ರೀಸೆಂಟಾಗಿ ಅವಳು ದಿನ ನನ್ನ ಹತ್ರ ಹೇಳ್ತಿದ್ದಾಳೆ, ಈಗ ನಿಮ್ಮ ಹತ್ರ ಹೇಳ್ತಾಳೆ ಅಷ್ಟೇ.
ನಾನು ಆ್ಯಕ್ಚುಲಿ ಡಿಪ್ರೆಷನಿಗೆ ಹೋಗಿದ್ದೆ, ಯಾಕೆ ಹಿಂಗಿದೆ ಈ ಸಮಾಜ. ನಾ ನಾನೊಂದು ವಿಡಿಯೋನೂ ಹಾಕಿದ್ದೀನಿ ಯೂಟ್ಯೂಬಲ್ಲಿ, ನೋಡಿ ಬೇಕಾದ್ರೆ. ಯಾಕೆ ಹಿಂಗಿದೆ ಈ ಸಮಾಜ, ಏನಾಗಿದೆ, ಒಳ್ಳೆ ರೀತಿಯಿಂದ ಮಾಡೋದಕ್ಕೆ ಬೆಲೆನೇ ಇಲ್ವಾ? ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಹಂಗೆ ಇದಾಗ್ತಾರಷ್ಟೇ.
It's okay, ನಾವು ಹೋಗ್ತೀವಿ, ನಿಧಾನ ಹೋಗೋಣ.
ಹ್ಮ್ ಏನಪ್ಪ
ವಿಡಿಯೋ ರೀಚ್ ಆಗಬೇಕು ಅಂದರೆ ಏನು ಮಾಡಬೇಕು ಯಾರಿಗೆ ಗೊತ್ತು? ನಮ್ಮದು
ಸ್ವಲ್ಪ ಈ ಕಡೆ ಕಟ್ ಮಾಡ್ಕೋಬೇಕು, ಈ ಕಡೆ ಕಟ್ ಮಾಡ್ಕೋಬೇಕು, ಎಲ್ಲ ರೀಚ್ ಆಗುತ್ತೆ ಬಟ್ಟೆ.
ಆ್ಯಕ್ಚುಲಿ ನಮಗೂ ಅದೇ ಗೊತ್ತಾಗ್ತಿಲ್ಲ, ವೀಡಿಯೋಸ್ ರೀಚ್ ಆಗಬೇಕಂದ್ರೆ ಏನು ಮಾಡಬೇಕು ಅಂತ.
ಈ ಸಾಂಗ್
ಯಾವ ಯಾವ ರೀತಿ ಹ್ಯಾಶ್ ಟ್ಯಾಗ್ಸ್ ಹಾಕಿದ್ರು ಅದು ವೀಡಿಯೋ ರೀಚ್ ಆಗ್ತಿಲ್ಲ. ಜಸ್ಟ್ ನಮ್ಮ ನಮ್ಮವರೇ, ನಮ್ಮ ಸರ್ಕಲಲ್ಲಿ ಇರೋರೇ ನೋಡ್ತಾರೆ. ಬಟ್ ಇನ್ನೊಂದು ನಾನು ಹೇಳಲೇಬೇಕು, ನಮ್ಮ ಫಾಲೋವರ್ಸೇ ನಮಗೆ ಲೈಕ್ಸ್ ಕೊಡಲ್ಲ. ಅವ್ರು ಜಸ್ಟ್ ಯಾಕೆ ನಮ್ಮನ್ನು ಫಾಲೋ ಮಾಡ್ತಿರ್ತಾರೆ ಕೆಲವ್ರು ಅಂದರೆ, ನಾವು ಏನು ಹಾಕ್ತಿರ್ತೀವಿ, ಏನು ಮಾಡ್ತಾ ಇದ್ದೀವಿ ಅಂತ ನೋಡೋಕ್ಕೋಸ್ಕರ ಇಟ್ಕೊಂಡಿರ್ತಾರೆ.
ಇದು ಇದು ಮಾಡಕ್ಕೆ
ನಾನು ಅದನ್ನೊಂದು ಅಬ್ಸರ್ವ್ ಮಾಡಿದ್ದೀನಿ.
ನಮ್ಮ ಬಗ್ಗೆ ಮಾತಾಡಕ್ಕೆ ನಾಲ್ಗೆ ಚಪ್ಪಲಕ್ಕೆ
ಈಗ ಇನ್ಸ್ಟಾಗ್ರಾಮಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ನಮ್ಮ ಫಾಲೋವರ್ಸು ನಮ್ಮ ವೀಡಿಯೋಸ್ನ ಎಷ್ಟು ಲೈಕ್ಸ್ ಮಾಡ್ತಾರಂತ ನೋಡೋ ಆಪ್ಷನ್ಸ್ ಇದೆ. ಅದರಿಂದ ಎಲ್ಲ ಸಿಕ್ಕಾಕೊಂಡ್ಬಿಡ್ತಿದ್ದೀರಾ. ನಾನು ಒಂದು ನೋಡಿದ್ದೀನಿ, ಬೇಡ ಅನ್ಸಿದ್ನೆಲ್ಲ ಡಿಲೀಟ್ ಮಾಡ್ತಾ ಬರ್ತಾ ಇದ್ದೀನಿ. ಯಾಕೆ ನಾವು ಮಾಡೋ ವೀಡಿಯೋನ ನೋಡ್ಕೊಂಡು ಸುಮ್ಮನೆ ಖುಷಿ ಪಡೋ ಅಂಥದ್ದು ಏನು ಇಲ್ವಲ್ಲ, ಬೇಡ.
ಅದೇ ಸಪೋರ್ಟ್ ಮಾಡಲ್ಲ ಅಂದಮೇಲೆ ಯಾಕೆ ಹೇಳಿ, ಮಾಡೋರು ಮಾಡ್ತಾರೆ ಸಪೋರ್ಟು.
ಹ್ಞೂ ಸಪೋರ್ಟ್ ನಮ್ಮ ನಮ್ಮವರೇ ನಮಗೆ ಸಪೋರ್ಟ್ ಮಾಡಲ್ಲ, ಔಟ್ಸೈಡರೇ ಮಾಡ್ತಾರೆ. ನಮ್ಮವ್ರು ನಮ್ಗೆ ಯಾವತ್ತೂ ಸಪೋರ್ಟ್ ಮಾಡಲ್ಲ.
ಹ್ಞೂ ನಾನು
ನಿಮ್ಮ ಮುಂದಿನ ನಡೆ ಏನು?
ನಮ್ಮ ಮುಂದಿನ ನಡೆ
ಆ್ಯಕ್ಚುಲಿ ಇದು ಗೋ ವಿತ್ the flow. ನಾವು ಏನು ಅದೇ ಇದು ಇದು ಪ್ಲಾನಿಂಗ್, ಲೈಫ್ ಯಾವತ್ತೂ ಪ್ಲಾನಿಂಗ್ ಮಾಡ್ಕೊಳಕ್ಕೆ ಬರಲ್ಲ. ನಾವು ಹಿಂಗೆ ಹೋಗ್ತೀವಿ ಹಾಗೆ ಹೋಗ್ತೀವಿ ಅನ್ನೋಕೆ ಬರಲ್ಲ. ಏನು ನಾವು ಯೂಟ್ಯೂಬ್ ಚಾನಲ್ ಮಾಡ್ಬೇಕಂತ ನಾಲ್ಕೈದು ವರ್ಷದ ಹಿಂದೆ ಮಾಡ್ಕೊಂಡಿರೋ ಪ್ಲ್ಯಾನ್ ಇದು.
ಹ್ಞೂ ಇವತ್ತು
ಇವಾಗ ಇವಾಗ ಒಂದು ತಿಂಗಳ ಹಿಂದೆ ನಾವು ಮಾಡ್ಕೊಂಡಿದ್ದೀವಿ. ಅದೆಲ್ಲ ನಾವು ಪ್ಲ್ಯಾನಿಂಗ್ ಮಾಡೋಕ್ಕೆ ಬರಲ್ಲ. ಯಾವಾಗ ಏನಾಗಬೇಕು ಅದು ಆಗ್ತಾ ಇರುತ್ತೆ, ನಾವು ಹೋಗ್ತಾ ಇರ್ಬೇಕು. ಯಾವುದನ್ನು ನಾವು ಪ್ಲ್ಯಾನ್ ಮಾಡೋಕ್ಕೆ ಬರೋದಿಲ್ಲ. ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾನೆ, ನಾವು ಹೋಗ್ತಾ ಇರ್ಬೇಕಷ್ಟೇ. ನಿಮ್ಮ ಇಬ್ಬರ ಬಾಂಡಿಂಗ್ ಬಗ್ಗೆ ಹೇಳಿ. ನಾನು ಹೇಳ್ಬೇಕಲ್ಲ, ಇಷ್ಟೊತ್ತು ಅವಳು ಹೇಳಿಲ್ಲ, ಈಗ ನಾನು ಹೇಳ್ಬೇಕಾ? ಬಾಂಡಿಂಗ್ ಅಂದರೆ ಹೇಳಿದ್ಲಲ್ಲ, ಬಿಟ್ಟು ನಾನು ಈಗ ಅವಳ ಅಚ್ಚಿಗಿರ್ತಾಳೆ, ನಾನು ಹೆಚ್ಚಿಗೆ ಇರ್ತೀನಿ. ಅಕ್ಕ ತಂಗಿಯರು ಅಕ್ಕ ತಂಗಿಯರವರು ಫ್ರೆಂಡ್ಸ್ ಥರ ಇದ್ದೀವಿ, ಚೆನ್ನಾಗಿದ್ದೀವಿ. ಯಾರ ಕಣ್ಣು ಬೀಳದಿದ್ರು ಸಾಕು, ಚೆನ್ನಾಗಿದ್ದೀವಿ ಸದ್ಯಕ್ಕೆ, ಒಳ್ಳೆ ರೀತಿಲಿದ್ದೀವಿ.
ಒಂದು ದೃಷ್ಟಿ ತೆಗೆದ್ಬಿಡಿ ಹಂಗೆ.
ಹ್ಞೂ ಒಳ್ಳೆ ರೀತಿಲಿದ್ದೀವಿ. ಎಲ್ಲಿಗೆ ಹೋಗೋದಾದ್ರೆ ಫಸ್ಟೇ ಫೋನ್ ಮಾಡ್ಕೊಂಡು ನೀ ಬರ್ತೀಯಾ ನೀ ಬರ್ತೀಯಾ, ಅದೊಂದು ನಮ್ಮ ಮನೇಲಿ ಎಲ್ಲರೂ ಬೈತಾರೆ.
ಫಸ್ಟ್ ಯಾವ ಬಟ್ಟೆ ಹಾಕಂತೀಯ
ಹಾಂ, ನೀನು ಯಾವ ಡ್ರೆಸ್ ಹಾಕಂತೀಯ, ನಾನು ಯಾವ ಡ್ರೆಸ್ ಹಾಕಂತೀನಿ. ಈಗ ಗಣಪತಿ ಹಬ್ಬ ಬಂತಲ್ಲ, ಇಬ್ಬರದ್ದು ಫುಲ್ಲು ಡಿಸ್ಕಷನ್, ಯಾವ ಯಾವ ಮ್ಯಾಚಿಂಗು ಯಾವ ಮ್ಯಾಚಿಂಗು ಅಂತೇಳಿ.
ಪಾಸಿ? ಹೌದು, ಈಗ ಅದೊಂದಿದೆ, ದೊಡ್ಡ ತಲೆನೋವಾಗಿದೆ ಅದೀಗ.
ಹ್ಞೂ ಇನ್ನು ಲಾಸ್ಟಾಗಿ ಉಳಿದಿರೋದು ಮದುವೆ ಮದುವೆ ಮದುವೆ. ಅಯ್ಯೋ ಮದುವೆ, ಯಾಕೆ ಯಾಕೆ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ನನ್ನ ಮದುವೆ ಮೇಲೆ? ಒಂದು ಕೆಲಸ ಮಾಡಿಬಿಡಿ, ಒಂದು ಕೆಲಸ ಮಾಡಿ, ಮದುವೆ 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 ಅಂತ ಕೇಳ್ತೀರಲ್ಲ ನೀವೆಲ್ಲರೂ, ನನ್ನ ಮದುವೆ ಮನೆಗೆ ಐನೂರು ಐನೂರು ರೂಪಾಯಿ ಮೈ ಇಟ್ಬಿಡಿ.
ಏ ಬ್ಯಾಡ್ರಪ್ಪ, ಇನ್ನೊಂದು ವರ್ಷನಾರು ಹಿಂಗೆ ಇರ್ಲಿ ಬಿಡಿ ಅವಳು.
ನಾನು ಇನ್ಸ್ಟಾಗ್ರಾಮಲ್ಲೇ ನಿಮ್ಮನ್ನು ಕರೆದು ಬಿಡ್ತೀನಿ, ಇಲ್ಲ ನಂಬರೇ ಕೊಟ್ಬಿಡಿ, ನಾನು ಫೋನ್ ಮಾಡಿ ಕರೆದು ಬಿಡ್ತೀನಿ. ಎಲ್ಲರೂ ಐನೂರು ಐನೂರು ರೂಪಾಯಿ ಮೈ ಹಾಕ್ಬಿಡಿ, ನನಗೊಂದು ದುಡ್ಡು ಅದೈತೆ. ಅಯ್ಯೋ ನನ್ನ ಮದುವೆ ಮೇಲೆ ಯಾಕೆ ಇಷ್ಟೊಂದು ಇಂಟ್ರೆಸ್ಟು ಇಲ್ಲ? ಆ್ಯಕ್ಚುಲಿ ಈ ಕ್ವಶನ್ನು ನಂಗೆ ಬೇರೆ ಯಾರು ಕೇಳಿದ್ರು ಬೇಜಾರಾಗ್ತಿರಲಿಲ್ಲ. ನನ್ನ ಫ್ರೆಂಡೇ ಹತ್ತು ಹದಿನೈದು ವರ್ಷ ಹನ್ನೆರಡು ವರ್ಷ ನನ್ನ ಜೊತೆಗೆ ಇದ್ಕೊಂಡು ನಾನು ಏನಂತ ಗೊತ್ತಿದ್ದು, ನಾನು ಯಾಕೆ ಮದುವೆ ಆಗ್ತಿಲ್ಲ ಅಂತ ಗೊತ್ತಿದ್ರು ಮದುವೆ ಏನಾದರೂ ಮಾಡ್ಕೊತೀಯ ಇಲ್ಲ ರೀಲ್ಸ್ ಮಾಡ್ಕೊಂಡೇ ಇರ್ತೀಯಾ ಅಂತ ಹಾಕವಳೆ. ಆ ಅಲ್ಲೇ ನಾನು ರೀಲ್ಸ್ ಮಾಡೋಕ್ಕಾಗಿ ಮದುವೆ ಆಗದೆ ಇದ್ದೀನಿ ನಾನೇ. ಯಾರೇ ನೀನು ಮದುವೆ ಆಗೋಕ್ಕಾಗಿ ರೀಲ್ಸ್ ಮಾಡಿ ರೀಲ್ಸ್ ಮಾಡ್ತಾ ಕುತ್ಕೊಂಡಿದ್ದೀನಿ? ಇಲ್ಲ, ರೀಸನ್ ನಿಂಗೂ ಗೊತ್ತು ನಾನು ಯಾಕೆ ಮದುವೆ ಆಗ್ತಿಲ್ಲ ಅಂತೇಳಿ. ಇನ್ನೊಬ್ರು ಯಾರೋ ಎಲ್ಲ ಮದುವೆದು ಒಂದೇ ಇಟ್ಟಿಗೆ ಆನ್ಸರ್ ಕೊಟ್ಬಿಡ್ತೀನಿ. ಇನ್ಯಾರೋ ಕೇಳಿದ್ದಾರೆ, ನಿಮಗಿನ್ನೂ ಯಾಕೆ ಮದುವೆ ಆಗಿಲ್ಲ, ಯಾರಾದರೂ ಲವ್ ಮಾಡ್ತಾ ಇದ್ದೀರಾ?
ಓ
ಯಾಕೆ ಲವ್ ಮಾಡ್ತಾಯಿದ್ರೆ ಮದುವೆ ತುಂಬ ಲೇಟಾಗಿ ಆಗ್ಬೋದು ಅಂತನಾ?
ಏ ಅದೇ ಅದೇ ನಂದು ಲವ್ ಮ್ಯಾರೇಜ್ ಅಪ್ಪ, ಬೇಗ ಆಗಿದ್ದೇನೆ.
ಇಲ್ಲ, ಆ್ಯಕ್ಚುಲಿ ಲವ್ ಮ್ಯಾರೇಜು.
ಹ್ಮ್
ಅಯ್ಯೋ ಏನು ಮೆಂಟಾಲಿಟಿಯಪ್ಪ. ಅಲ್ಲ, ಮದುವೆ ಯಾಕೆ ಆಗ್ತಿಲ್ಲ ನಾನು, ಮದುವೆ ಯಾಕೆ ಆಗ್ತಿಲ್ಲ ಹೇಳ್ಬಿಡಮ್ಮ.
ಹ್ಮ್
ಯಾವ ಪ್ರಾಬ್ಲಮ್ ಇಲ್ಲ, ನಾನು ತುಂಬ ಚೆನ್ನಾಗಿದ್ದೀನಿ, ಯಾವ ಸಮಸ್ಯೆನೂ ಇಲ್ಲ ನನಗೆ.
ಯಾವ ಸಮಸ್ಯೆನೂ ಇಲ್ಲ. ಗಂಡ್ಗಳು ಬರ್ತಾನೆ ಇದಾವಪ್ಪ. ಇವಳಿಗೆ ಯಾವ ಕುಂಟಿನೂ ಅಲ್ಲ, ಕುರುಡಿನೂ ಅಲ್ಲ, ಅಥವಾ ಕುರುಪಿನೂ ಅಲ್ಲ. ಗಂಡ್ಗಳು ಬರ್ತಾ ಇದಾರೆ, ಸ್ವಲ್ಪ ತಡೆದು ನಿಲ್ಸಿದ್ದಾರೆ. ಅಕ್ಕನ್ ಡೆಲಿವರಿ ಟೈಮ್ ಇದೆ, ಫ್ಯಾಮಿಲಿ ರೀಸನ್ ಇದೆ.
ಫ್ಯಾಮಿಲಿ ರೀಸನ್,
ಕಾಣ್ತಾ ಕಾಣ್ತಾ ನಮ್ ಚಿಕ್ಕಮ್ಮ ಇಲ್ಲ, ನಮ್ಮ ಅಕ್ಕನ್ ಡೆಲಿವರಿ ಆಗ್ಲಿ ಆಮೇಲೆ ನೋಡೋಣ ಅಂತ ಸ್ವಲ್ಪ ತಡೆ ಹಿಡ್ದಿದ್ದಾರೆ ಅಷ್ಟು ಬಿಟ್ರೆ ಯಾ ಮದ್ವೆ ಲೇಟು ಅದೆಲ್ಲ ಏನಿಲ್ಲ.
ನಮ್ಮ ಮನೇಲಿ ನಾನೇ ಜವಾಬ್ದಾರಿ ಇರೋದ್ರಿಂದ ನಮ್ಮ ಅಕ್ಕನ ನಾನೇ ನೋಡ್ಕೋಬೇಕು.
ಹ್ಮ್ ಇವಳೊಬ್ಳೆ ಜವಾಬ್ದಾರಿ ವಹಿಸ್ಬೇಕು.
ನಮ್ಮ ಅಕ್ಕನ ಜವಾಬ್ದಾರಿ ಫುಲ್ ಮುಗಿಸ್ಬಿಟ್ಟು ನಾನು ಮದುವೆ ಆಗ್ತೀನಿ.
ಹ್ಮ್ ಹ್ಮ್
ಈಗ ಅವಳನ್ನ ಬೇರೆಯೊಬ್ರು ನೋಡ್ಕೊಳೋರು ಇದ್ದಿದ್ರೆ ನನ್ನ ಪಾಡಿಗೆ ನಾನು ಮದುವೆಗೆ ಹೋಗ್ಬಿಡ್ತಿದ್ದೆ. ಇಷ್ಟರೊಳಗೆ ನಾ ನಾನು ಯಾವಾಗಲೂ ಮದುವೆಗೆ ಹೋಗ್ತಿದ್ದೆ.
ಹ್ಮ್ ಅಕ್ಕನ ರೀಸನಿಗೋಸ್ಕರ ಇದ್ದಾಳೆ, ಮತ್ತಿನ್ನೇನಲ್ಲಪ್ಪ.
ಹ್ಞೂ ನಮ್ಮ ಅಕ್ಕ ಈಗ ಪ್ರೆಗ್ನೆಂಟ್ ಇದ್ದಾರೆ, ಪಾಪ ಅವ್ರನ್ನ ಯಾರು ನೋಡ್ಕೊಂತಾರೆ ಹೇಳಿ?
ಓ ಇವಳು ಮತ್ ಕೆಲವ್ರು ಅನ್ಕಂತಾರೆ ರೀಲ್ಸ್ ಮಾಡಕ್ಕಾಗಿ ಹುಡ್ಗ ಬರ್ತಿಲ್ಲೇನ ಅಂತ.
ಹ್ಞೂ ಅದೊಂದು ಅನ್ಕೊಬಿಟ್ಟಿದ್ದೀರಾ.
ಆ, ಇಲ್ಲಪ್ಪ, ಹಂಗೆಲ್ಲ ಏನಿಲ್ಲ.
ಹಂಗಲ್ಲ ಏನಿಲ್ಲಪ್ಪ, ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಬರ್ತಿದ್ದವು, ನಾವು ಬಾ ಆಗ್ತಾ ಇಲ್ಲ ಅಷ್ಟೇ.
ಅದೇ ಈ ಬೇಡಿಕೆ ಮದ್ವೆ ಆಗೋ ತನಕ ಮಾತ್ರ.
ಹ್ಞೂ ಎಲ್ಲರಿಗೂ ಆನ್ಸರ್ ಸಿಕ್ತ ಅನ್ಕೊಂತೀನಿ.
ನಮ್ಮ ಮದ್ವೆ ಆಗಿದೀವಿ ನೋಡಿ, ಸುಮ್ಮನಿದೀವಿ ಮೂಲೆಯಲ್ಲಿ ಸುಮ್ಮನೆ ಮಡವಾ ನಿಮ್ ಮುಳುಗ್ದಂಗಿರು ಅಂತ.
ನೀವು ಕೇಳಿರೋ ಕ್ವಶನ್ ಆ್ಯಂಡ್ ಆನ್ಸರಿಗೆ ನಾವು ಆಲ್ಮೋಸ್ಟ್ ಆನ್ಸರ್ ಮಾಡಿದ್ದೀವಿ. ಯಾರ್ದಾರು ಬಿಟ್ಟಿದ್ರೆ ಸಾರಿ.
ಯಾರ್ದಾರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನಮ್ಮ ನೀವು ಕಮೆಂಟ್ ಹಾಕ್ಬೋದು ನಮಗೆ, ನಮ್ಮಿಂದ ನೀವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಯಾವ ಥರ ವಿಡಿಯೋ ಬರ್ಬೇಕಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅಂತ. ಆ ಥರ ನಾವು ಹ್ಮ್ ಹ್ಮ್ ಅದೇ
ಆ್ಯಕ್ಚುಲಿ ನಿಮ್ಮಿಂದ ನಮ್ಗೆ ಹೆಲ್ಪ್ ಆಗುತ್ತೆ. ಯೂಟ್ಯೂಬ್ ನೀವು ಕೆಳಗಡೆ ಕಮೆಂಟ್ ಮಾಡಿ, ನೀವು ಈ ಥರ ವೀಡಿಯೋ ಮಾಡಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ, ಇಲ್ಲ ಮಾತು ಚೇಂಜ್ ಮಾಡಿ, ನೀವು ನೀವು ಏನಾದ್ರು ಹೇಳಿದ್ರೆ ಮಾತ್ರ ನಮಗೆ ಗೊತ್ತಾಗೋದು.
ಅಥವಾ ಯಾವ್ದಾದ್ರು ಚಾಲೆಂಜಸ್ ಕೊಡ್ಬೋದು ನಮಗೆ, ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ.
ಹ್ಞೂ ಅಕ್ಸೆಪ್ಟ್ ಮಾಡ್ತೀವಿ. ಯಾವ್ದಾರು ಚಾಲೆಂಜ್ ವೀಡಿಯೋ ಮಾಡಬೇಕಾ, ಇಲ್ಲ ಔಟ್ಸೈಡ್ ಮಾ ವೀಡಿಯೋ ಮಾಡಬೇಕಾ?
ನಾವು ಬಿಗಿನರ್ಸ್ ಆಗಿದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹಂಗಾಗಿ
ವೀಡಿಯೋಸಿಗೇನು ಕೊರತೆ ಇಲ್ಲ, ಆದರೆ ಒಂದು ವೇದು ವೀಡಿಯೋಸು ಬರೋಕ್ಕೆ ನಮಗೆ ತಗೊಂಡು ಹೋಗೋಕ್ಕಾಗ್ತಾ ಇಲ್ಲ. ಇವತ್ತು ನಮ್ಮ ಚಾನಲ್ನ ವಾಚ್ ಮಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಹೀಗೆ ಬೇಕು, ಮುಂದೆನೂ ಹೀಗೆ ಬೇಕು, ಈಗಲೂ ಬೇಕು.
ಸಬ್ಸ್ಕ್ರೈಬ್ ಮಾಡಿ, ಹಂಗೆ ನೋಡಬೇಡಿ ಪ್ಲೀಸ್.
ಹಾಗೆ
ಆ್ಯಕ್ಚುಲಿ ಹೌದು, ವ್ಯೂಸ್ ಜಾಸ್ತಿ ಆಗ್ತಿದೆ, ಸಬ್ಸ್ಕ್ರೈಬ್ ಕಮ್ಮಿ ಇದೆ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಟಣ್ ಅಂತ ಗಂಟೆ ಹೊಡೀರಿ.
Yeah.